ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಆ ಏನ್ರಿ ಚಿತ್ರಗೀತೆ ಹಾಡ್ತಾ ಇದ್ದೀರಲ್ಲ, ಏನಾದರೂ ಸಿನಿಮಾ ಇದರಲ್ಲಿ ಹಾಡ್ಲಿಕ್ಕೆ ಹೋಗುವ ಆಸೆ ಹೇಗೆ ಅಂತ ಕೇಳ್ತೀರಾ? ಇಲ್ಲ ಮಾರ್ರೆ, ಈ ಸ ನಾನು ಹೋಗಿ ಹಾಡಿದೆ ಅಂದರೆ ಕೇಳೋರು ಯಾರಿದ್ದಾರೆ ಹೇಳಿ? ಖಂಡಿತ ಯಾರೂ ಕೇಳಲಿಕ್ಕಿಲ್ಲ. ಇದೀಗ ನಮ್ಮ ಸಂಸಾರ ಹೇಗೆ ಆನಂದ ಸಾಗರ ಆಗಿದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಗೊತ್ತುಂಟ? ಒಂದು ಜೀವನದಲ್ಲಿ ಗಂಡ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಇದೆಲ್ಲ ಒಂದು ಸಂಸಾರದ ಬಿಂದುಗಳು. ಅದೆಲ್ಲವೂ ಇದ್ರೆ ಮಾತ್ರ ನಮ್ಮ ಸಂಸಾರ ಸುಂದರವಾಗಿರ್ತದೆ. ಇಲ್ಲದಿದ್ದರೆ ಅದು ಸಂಸಾರ ಆಗೋದಿಲ್ಲ, ಒಂದು ರೀತಿಯ ಏನು ವ್ಯವಹಾರ ಆಗ್ತದೆ. ಅದಕ್ಕೋಸ್ಕರ ಅಲ್ಲಿ ಏನಿರಬೇಕು? ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು. ನಾವು ಹೇಳ್ತೇವಲ್ಲ, ಸರಸ ವಿರಸ ಸಮರಸವೇ ಜೀವನ ಅಂತ. ಅದು ಮುಖ್ಯವಾಗಿ ಗಂಡ ಹೆಂಡತಿಯರಲ್ಲಿ ಈ ಒಂದು ಸರಸ ವಿರಸ ಇದ್ದರೆ ಜೀವನ ಬಹಳ ಸುಂದರ ಆಗಿರ್ತದೆ. ಅದಕ್ಕೋಸ್ಕರ ನನಗೆ ಸಂಜೆ ಕೂತ್ಕೊಂಡಿದ್ನಲ್ಲ, ಹಾಗೆ ನೆನಪಾಯ್ತು ಹಾಡು, ಆ ಹಾಡನ್ನು ಹಾಡ್ತಾ ಇದ್ದೆ. ಇದು ನನಗೆ ಎರಡು ರೀತಿಯಲ್ಲಿ ಖುಷಿ ಕೊಟ್ಟ ಒಂದಿದು. ಯಾಕೆ ಗೊತ್ತುಂಟ? ನಮ್ಮ ಸಂಸಾರ ನಾವೆಲ್ಲ ಒಟ್ಟಾಗಿ, ನಾವು ಮಕ್ಕಳು ಗಂಡ ಎಲ್ಲರೂ ಒಟ್ಟಾಗಿ ನಾವು ಒಮ್ಮೆ ಕಾಶಿಗೆ ಹೋಗಿದ್ದೆವು. ಅಲ್ಲಿಂದ ಕಾಶ್ಮೀರಕ್ಕೆ ಹೋದೆವು. ಆ ಕಾಶ್ಮೀರಕ್ಕೆ ಹೋದಾಗ ನಾವು ಪಡ್ಕೊಂಡಂಥ ಆನಂದ, ಅಲ್ಲಿ ಬಂದಂಥ ಚಟಾಪಟಿಗಳು ಗಂಡ ಹೆಂಡತಿಯಲ್ಲಿ ಇರುತ್ತಲ್ಲ, ನಿಮ್ಗೆ ಗೊತ್ತುಂಟಲ್ಲ, ಗಂಡ ಹೆಂಡರ ಜಗಳ ಉಂಡು ಮಲಗುವವರೆಗೆ ಅಂತಾರೆ. ಅಥವಾ ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ ಅಂತ. ಅಂಥ ಗಂಡ ಗುಂಡಿಯ ಆ ಸಂಸಾರದ ಚಿತ್ರಣ ಒಂದು ರೀತಿಯಲ್ಲಿ ಸೊಗಸಾಗಿರುತ್ತೆ ಅಲ್ವಾ? ಹಾಗೆ ನಾವು ಕೂಡ ನಮ್ಮ ಸುಂದರವಾದಂಥ ಭೂಲೋಕದ ಸ್ವರ್ಗವಾದಂಥ ಕಾಶ್ಮೀರಕ್ಕೆ ನಾವು ಸಂಸಾರ ಸಮೇತರಾಗಿ ಹೋದೆವು. ನನ್ನ ಮಗಳು ಅಳಿಯ ಮೊದಲೇ ಅಲ್ಲಿ ಬುಕ್ ಮಾಡಿದ್ರು ರೂಮೆಲ್ಲ. ಸರಿ, ನಾವೆಲ್ಲ ಹೋಗಿ ಕಾಶ್ಮೀರದಲ್ಲಿ ಅಲ್ಲಿ ಇಳಿದದ್ದೇ ಇಳಿದದ್ದು, ಚಳಿ ಅಂದರೆ ಚಳಿ, ತಡಿಲಾರ್ದ ಚಳಿ. ಆದರೂ ಕೂಡ ನಮಗೊಂದು ಸಂಭ್ರಮ. ಎಲ್ಲದಕ್ಕಿಂತ ಕಾಶ್ಮೀರದಲ್ಲಿ ನೋಡಿದಂಥ ಕೆಲವೊಂದು ಪ್ರದೇಶಗಳು ನನಗೆ ಈಗಲೂ ಕೂಡ ಕಣ್ಣಿನ ಮುಂದೆ ಕಟ್ಟಿದ ಹಾಗಿದೆ. ಮೊದಲನೇದಾಗಿ ಆ ದಾಲ್ ಲೇಕ್. ದಾಲ್ ಲೇಕ್ ಅಂದರೆ ಎಂತಹ ಒಂದು ಅದ್ಭುತವಾದಂಥ ಒಂದು ಸರೋವರ ಅಂತ ಹೇಳಿದರೆ, ಅದನ್ನು ನೋಡಿದರೆ ನಮಗೆ ಹಾಲು ಹಾಲು ತೇಲಿ ಹೋಗುವ ಹಾಗೆ ಕಾಣ್ತದೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಇದು ದಾಲ್ ಲೇಕ್ ಸರೋವರ. ಆ ಸರೋವರದಲ್ಲಿ ನಮ್ಮ ಒಂದು ನೀರಾಟವೋ ಅಥವಾ ಚೆಲ್ಲಾಟವೋ ಅಥವಾ ದೋಣಿ ಆಟವೋ ಎಲ್ಲವೂ ನಡೆದಿತ್ತು. ಏನು ನಡೀತು ಅಂತ ನಿಮಗೆ ಒಮ್ಮ ಒಮ್ಮೊಂದೊಂದೊಂದಾಗಿ ನಾನು ಹೇಳ್ತೇನೆ. ಮೊದಲಿಗೆ ಮೊಮ್ಮಕ್ಕಳು, ನಮ್ಮ ಮೊಮ್ಮಕ್ಕಳಿಗೆ ಆ ಒಂದು ದೋಣಿಯ ಮನೆ, ಆ ದೋಣಿಯ ನೀರು ಎಲ್ಲ ನೋಡಿ ಬಹಳ ಖುಷಿಯಾಗಿತ್ತು. ಸರಿ, ನಾವು ದೋಣಿಯಲ್ಲಿ ಹೋಗೋಣ ಅಂತ ಆಯಿತು. ಎಲ್ಲರೂ ದೋಣಿಯಲ್ಲಿ ಕೂತ್ಕೊಂಡೆವು. ದೋಣಿಯನ್ನು ಏನು ಹೇಳ್ತಾರೆ, ದೋಣಿ ಮನೆ ಅಂತ ಹೇಳ್ತಾರೆ. ಅದು ಆ ದೋಣಿಯ ಮನೆಗಳಲ್ಲಿ ಬೋಟ್ ಹೌಸ್. ಆ ಬೋಟ್ ಹೌಸ್ ಅಂದರೆ ಮನೆ ಹಾಗೇ ಇರ್ತದೆ ಎಲ್ಲವೂ ಕೂಡ, ಅಲ್ಲೆಲ್ಲವೂ ಇದೆ. ಅಂತಹ ಮನೆಯಲ್ಲಿ ನಾವು ಹೋದೆವು. ಮನೆಗೆ ಹೋಗಿ ಕೂತ್ಕೊಂಡಾಗ ಮಕ್ಕಳಿಗೆ ಭಾರಿ ಖುಷಿ. ಹಾಡಿದ್ದೆ ಹಾಡಿದ್ದು, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ತೇರಲಿ ಅಂತ. ನಮ್ಮ ಪುಣ್ಯಕ್ಕೆ ಅಲ್ಲಿ ಯಾರಿಗೂ ಕನ್ನಡ ಬರೋದಿಲ್ಲ. ಹಾಗಾಗಿ ನಾವು ಮಾಡಿದ್ದೇ ತಮಾಷೆ, ನಾವು ಆಡಿದ್ದೇ ಆಟ ಆಗಿತ್ತು. ಸರಿ, ಅಲ್ಲಿಂದ ಹೋಗ್ತಾ ಇದ್ದಾಗ ಎಲ್ಲ ಅವಳು ಹಾಡೋದನ್ನು ಕೇಳಿ ಎಲ್ಲರಿಗೂ ಆ ದೋಣಿ ಮನೆಯಲ್ಲಿ ಇದ್ದವರು ಸುಮಾರು ಒಂದು ಎಂಬತ್ತು ಜನ ಏನೋ ಇದ್ದರು, ಅದಷ್ಟು ಜನರಿಗೂ ಖುಷಿಯೋ ಖುಷಿ, ಎಲ್ಲರೂ ಚಪ್ಪಾಳೆ ತಟ್ಟಿದ್ದೇ ತಟ್ಟಿದ್ದು. ಹಾಗಾಗಿ ಅವಳಿಗೂ ಖುಷಿ, ಮತ್ತೊಂದಷ್ಟು ಹಾಡಿದ್ಲು, ಮತ್ತಷ್ಟು ಡ್ಯಾನ್ಸ್ ಮಾಡಿದ್ಲು. ಇಂತಹ ಒಂದು ಇದರಲ್ಲಿ ದೋಣಿ ಮನೆಯಲ್ಲಿ ಒಂದು, ಅದನ್ನು ನಾನು ಹೇಳಿದ್ನಲ್ಲ ಮೊದಲೇ, ಅದರಲ್ಲಿ ಎಲ್ಲವೂ ಉಂಟು ದೋಣಿ ಮನೆಯಲ್ಲಿ, ಬೋಟ್ ಹೌಸ್ನಲ್ಲಿ ಅಂತ. ವ್ಯಾಪಾರಿಗಳು ಬರ್ತಾರೆ, ಆಮೇಲೆ ಮಾರಾಟ ಮಾಡಿಕೊಂಡು ಬರ್ತಾರೆ. ಆ ಮಾರಾಟ ಮಾಡ್ಕೊಂಡು ಬರೋರಲ್ಲಿ ನಾನು ನಾವಂದುಕೊಂಡಿದ್ದು, ಓಹೋ ಇದು ಒಳ್ಳೆಯ ಒಂದು ನಮಗೆ ಇದು ಒಳ್ಳೆಯದು ಚಾನ್ಸ್ ಸಿಕ್ಕಿದೆ ಅಂತ. ನಿಮ್ಗೆ ಗೊತ್ತಿರೋ ಹಾಗೆ ಕಸ್ತೂರಿ ಅಂತ, ಇದು ಕೇಸರಿ ಅಂತ ಹೇಳ್ತಾರೆ ನೋಡಿ, ಕೇಸರಿ ಬಾತಿಗೆ ಹಾಕ್ತಾರೆ ಅಥವಾ ಇದಕ್ಕೆಲ್ಲ ಹಾಕುವ ಎಲ್ಲ ತಿಂಡಿಗಳಿಗೆಲ್ಲ ಹಾಕ್ತಾರಲ್ಲ, ಅಂತಹ ಕೇಸರಿ. ಅದು ಕೇಸರಿಯ ಒಂದು ಕೇಸರಿ ಅಂದರೆ ಒಂದು ಸಣ್ಣ ಸಣ್ಣ ನೂಲಿನಾಗಿರುವಂಥದ್ದು. ಸರಿ, ಆ ಕೇಸರಿಯ ಒಂದು ಡಬ್ಬಿಗಳಂತ ಸಣ್ಣ ಡಬ್ಬಿಗಳು. ಆ ಡಬ್ಬಿಗಳನ್ನು ನೋಡಿದ ಕೂಡಲೇ ನನ್ನ ಗಂಡನಿಗೆ ಭಾರಿ ಖುಷಿ ಆಯಿತು. ಅವರೆಲ್ಲ ಇದು ಮಾಡಿದರು, ಹಿಂದಿಯಲ್ಲೆಲ್ಲ ಹೊಗಳಿದ್ರು, ಅದು ಅದಕ್ಕೊಳ್ಳೇದು ಇದಕ್ಕೊಳ್ಳೇದು, ದೇ ಆರೋಗ್ಯಕ್ಕೊಳ್ಳೇದು ಅಂತೆಲ್ಲ. ನನ್ನ ಗಂಡನಿಗೂ ಕೂಡ ಹಾಂ ಇರ್ಬೋದು ಅಂತ ಖುಷಿ ಆಯಿತು. ಆಯಿತು, ಒಂದು ಡಬ್ಬ ಕೊಡಪ್ಪ ಅಂದರು. ನಾವು ಅಂದ್ಕೊಂಡು ಹದಿನೈದು ಇಪ್ಪತ್ತು ರೂಪಾಯಿ ಇರ್ಬೋದು ಅದಕ್ಕೆ ಅಂತ, ಯಾಕೆಂದರೆ ಸಣ್ಣ ಡಬ್ಬ. ಅವನು ಹೇಳಿದ ಇನ್ನೂರೈವತ್ತು ರೂಪಾಯಿ ಅಂತ. ನಮಗೆ ಶಾಕ್ ಆಯಿತು, ಎಂಥದ್ದು ಇಷ್ಟು ಸಣ್ಣ ಡಬ್ಬಕ್ಕೆ ಇನ್ನೂರೈವತ್ತು ರೂಪಾಯ, ಬೇಡ ಅಂತೆ ನಾನು. ಇಲ್ಲಿ ನನ್ನ ಗಂಡ ಬೇಕು ಅಂತ. ನಮ್ಮಿಬ್ಬರೊಳಗೆ ಯಾವಾಗಲೂ ಸಾಧಾರಣ ಹಾಗೆ, ನಾನು ಬೇಕು ಅಂದ್ರೆ ಅವ್ರು ಬೇಡ ಅನ್ನೋದು, ಅವ್ರು ಬೇಡ ಅಂದರೆ ನಾನು ಬೇಕು ಅನ್ನೋದು, ಅಂಥದ್ದು ಚರ್ಚೆ ಸುಮಾರು ಹೊತ್ತು ನಡೀತು. ಮತ್ತು ಕಡೆಗೆ ಅವನಿಗೆ ಎಂತ ಅರ್ಥ ಆಯ್ತಾ ಏನಾಯ್ತಾ ಗೊತ್ತಿಲ್ಲ, ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿ ಕಡೆಗೆ ಅವನು ಇನ್ನೂರ ಮೂವತ್ತು ರೂಪಾಯಿ ಕೊಟ್ಟ. ನನ್ನ ಗಂಡ ಖುಷಿಯಲ್ಲಿ ಅದನ್ನು ಒಂದು ಇದರಲ್ಲಿ ಹಾಕ್ಕೊಟ್ರು, ಪ್ಯಾಕೆಟ್ನಲ್ಲಿ ಒಂದು ಡಬ್ಬ ಪ್ಲಾಸ್ಟಿಕ್ಕಿಂದು, ಅದನ್ನು ಮತ್ತೊಂದು ಡಬ್ಬದಲ್ಲಿ ಹಾಕ್ಕೊಟ್ರು. ಇವ್ರು ಖುಷಿಯಲ್ಲಿ ತಗೊಂಡ್ರು. ನನ್ನ ಮಗಳು ಮತ್ತು ಮಗಳ ಗಂಡ ತಮಾಷೆ ಮಾಡಿದ್ದೇ ಮಾಡಿದ್ದು, ಇಬ್ಬರ ಜಗಳದಿಂದ ಅವನಿಗೆ ಲಾಭ ಆಯಿತು ಅಂತ. ಅದರದ್ದು ಅವನಿಗೆ ಅರ್ಥ ಆಗಲಿಲ್ಲ ನೋಡಿ. ಅಂತೂ ಒಟ್ಟಿನಲ್ಲಿ ಆ ಒಂದು ವಾದ ವಿವಾದ ನಡೆದು ಕಸ್ತೂರಿ ಇದನ್ನು ನಮ್ಮ ಬೇಕಾದಂಥ ಕೇಸರಿಯ ಡಬ್ಬಿಯನ್ನು ತಗೊಂಡು ನಂತರ ನಾವು ಮತ್ತೆ ದೋಣಿಯಲ್ಲಿ ಮನೆ ನಿಲ್ಲಿಸ್ತಾರೆ ಒಂದು ಕಡೆ. ಆ ದೋಣಿ ಮನೆ ನಿಲ್ಲಿಸಿದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಆ ಬಿಲ್ಡಿಂಗಿನಲ್ಲಿ ಇದು ಅಂಗಡಿಗಳು, ಅದು ಕೂಡ ಏನು ಸಮುದ್ರದಲ್ಲೇ, ಸಾರಿ ಸಾಗ ಕೆರೆಯಲ್ಲೇ ಇರುವಂತಹ, ಲೇಕ್ನಲ್ಲೇ ಇರುವಂತಹ, ಸರೋವರದಲ್ಲಿ ಇರುವಂತಹ ಬಿಲ್ಡಿಂಗ್ಗಳು. ಆ ಬಿಲ್ಡಿಂಗಿನಲ್ಲಿ ಅಂಗಡಿಗಳು, ಏನು ಅಂಗಡಿಗಳು, ಅಬ್ಬಬ್ಬಬ್ಬಬ್ಬಬ್ಬ, ನೋಡ್ತಾ ಇದ್ರೆ ಕಣ್ಣು ಎರಡು ಸಾಲದು ಮರೆಯರೆ. ಅಂತಹ ಒಂದು ಅದ್ಭುತವಾದಂತಹ ಪ್ರಪಂಚವೇ ಅಲ್ಲಿ ತೆರೆದಿರ್ತಾರೆ. ಸರಿ, ನಾವು ಕೂಡ ಹೋಗಿ ಆಯಿತು. ನನ್ನ ಗಂಡ ಹೇಳಿದರು, ಏನಾದರೂ ಒಂದು ಇಲ್ಲಿ ಬಂದಿದ್ದಕ್ಕೆ ಏನಾದರೂ ತಗೊಳ್ಬೇಕಲ್ಲ ಅಂತ. ನಾನು ಹೇಳಿದೆ, ಬೇಡ, ಇಲ್ಲಿ ಯಾವತ್ತೂ ಕೂಡ ಕಾಸ್ಟ್ಲಿ, ಟೂರಿಸಮ್ ಇರುವಲ್ಲಿ ನಾವು ಯಾವುದು ತಗೊಳ್ಬಾರ್ದು ಯಾವತ್ತು, ಅದು ಇಲ್ಲಿ ಜಾಸ್ತಿ ಇರುತ್ತೆ ಬೆಲೆ ಅಂತ. ಅವ್ರು ಕೇಳಲೇ ಇಲ್ಲ. ಯಾಕೆಂದರೆ ನಾನು ಹೇಳಿದ್ದಕ್ಕೆ ಏತಿ ಅಂದ್ರೆ ಪ್ರೇತಿ ಅನ್ನೋದು ಅವರ ಗುಣ. ಹಾಗೆ ಇಲ್ಲ, ತಗೊಳ್ಳೇಬೇಕು ಅಂದರು. ಕಡೆಗೆ ನನ್ನ ಅಳಿಯ ಹೇಳಿದರು, ಆಯ್ತಾತೆ, ಸುಮ್ಮನೆ ಚರ್ಚೆ ಬೇಡ, ಹೋಗೋಣ, ಮಾವನಿಗೆ ಬೇಜಾರಾಗೋದು ಬೇಡ, ತಗೊಳ್ಳೋಣ ಅಂದರು. ಹೋದೆವು ಒಳಗೆ. ಅವನು ತೋರಿಸಿದ ತೋರಿಸಿದ ಎಲ್ಲ ಸೀರೆಗಳು ಎಲ್ಲ ಸೀರೆಗಳು ಅದು ಏನೇನು ಹೆಸರುಗಳನ್ನೆಲ್ಲ ಹೇಳಿದ. ಹೇಳಿ ಸೀರೆಗಳನ್ನು ಒಂದು ನಾಲ್ಕು ಸೀರೆ ಪ್ಯಾಕೆಟ್ ಮಾಡಿದ. ನನಗೆ ಶಾಕ್ ಆಯಿತು, ಈ ನಾಲ್ಕು ಸೀರೆಗಳು ತಗೊಂಡೋಗಿ ಎಂತ ಮಾಡೋದು ಅಂತ. ಆದರೂ ಕೂಡ ಕಡೆಗೆ ಚರ್ಚೆ ಮಾಡಿ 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 ನಂಗೊಂದು ಸೀರೆ, ಮಗಳಿಗೊಂದು ಸೀರೆ ಅಂತ ತಗೊಂಡ್ರು. ನನ್ನ ಗಂಡ ಹೇಳಿದರು, ನಿನಗೆ ಲೈಟ್ ಬ್ಲೂ ಇದೆಯಲ್ಲ ಚಂದ ಕಾಣುತ್ತೆ ಅಂತ ಹೇಳಿದರು. ನನಗೂ ಇಷ್ಟನೇ ಅದು, ಆಯಿತು ಅಂತ ಹೇಳಿದೆ. ಅದು ತಗೊಂಡ್ರು. ಸರಿ, ಆ ಸೀರೆ ತಗೊಂಡಾಯಿತು. ತಗೊಂಡು ಬಂದು ಅವನು ಹೇಳಿದ ಹೇಳಿದ್ದ ಮೊದಲೇ, ನೀವು ಬೇಕಾದರೆ ಮನೆಗೆ ತೊಗೊಂಡೋಗಿ ವಾಶ್ ಮಾಡಿ ನೋಡಿ, ಅದು ಬಣ್ಣ ಗಿಣ್ಣ ಏನು ಹೋಗೋದಿಲ್ಲ, ಬಣ್ಣ ಗ್ಯಾರಂಟಿ ಅಂದಿದ್ದ. ಸರಿ, ಅದನ್ನು ಮತ್ತೆ ನಾವು ಮ ಬಂದೆವು. ಅಲ್ಲಿಂದ ಮುಂದೆ ಆ ದೋಣಿಯ ಮನೆಯಲ್ಲಿ ಅಷ್ಟೊತ್ತಿಗೊಂದು ಇದು ಚಾಯ್ ಒಂದು ಇದು ಕೊಡ್ತಾರೆ, ಟೀ ಕೊಡ್ತಾರೆ. ಅದು ಒಂದು ರೀತಿಯಲ್ಲಿ ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ, ಅದಕ್ಕೊಂದೇನೋ ಹೆಸರುಂಟು, ನಂಗೆ ಮರ್ತೋಗಿದೆ. ಆ ಟೀ ಕುಡ್ದ ಕುಡಿದ್ರೆ ಅದಕ್ಕೆ ಲಿಂಬೆಹಣ್ಣು ಹಾಕಿರ್ತಾರೆ, ಹಾಲು ಹಾಕೋದಿಲ್ಲ. ಟೀಯನ್ನು ಕುದಿಸಿ ಅದಕ್ಕೆ ಕೇಸರಿಯನ್ನು ಹಾಕಿ ಅದಕ್ಕೆ ಲಿಂಬೆ ಹುಳಿಯನ್ನು ಹಿಂಡಿ ಸಕ್ಕರೆಯನ್ನು ಹಾಕಿರ್ತಾರೆ. ಅಂತಹ ಒಂದು ಟೀ ಎಷ್ಟೊಂದು ಅದ್ಭುತವಾಗಿತ್ತಂದರೆ ನಂಗೆ ಭಾಳ ಖುಷಿ ಆಯಿತು. ಎಲ್ಲರೂ ಅದನ್ನೆಲ್ಲ ಕುಡ್ದಾಯಿತು. ಅದು ಕುಡ್ದಾದ್ಮೇಲೆ ಮತ್ತೆ ಆ ದೋಣಿಯಿಂದ ಮತ್ತೆ ಯಥಾ ಪ್ರಕಾರ ನಾವು ದಡಕ್ಕೆ ಬಂದೆವು. ದಡಕ್ಕೆ ಬಂದು ಅದೆಷ್ಟು ಅದಕ್ಕೆಷ್ಟು ದುಡ್ಡು ತುಂಬ ಕೊಡಲಿಕ್ಕೆ ಅದು ಸರಿ, ನನ್ನ ಅಳಿಯನೇ ಎಲ್ಲವನ್ನು ಕೊಟ್ಟರು. ಆ ಸೀರೆಗೆ ಕೊಟ್ಟದ್ದು ಮಾತ್ರ ನಂಗೆ ಭಾಳ ಬೇಜಾರಾಗಿತ್ತು. ಯಾಕೆಂದರೆ ಆ ಸೀರೆ ನೋಡುವಾಗ ನನಗೆ ಅನ್ನಿಸ್ತಾ ಇತ್ತು, ನಮ್ಮ ಊರಿನಲ್ಲಿ ಬಹುಶಃ ಇದಕ್ಕೊಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಅಂತ. ಸುಮ್ಮನೆ ಒಂದು ಸಾವಿರ ರೂಪಾಯಿ ನನ್ನ ಗಂಡ ಕೊಟ್ಟರಲ್ಲ ಅಂತ ನನಗೆ ಹೊಟ್ಟೆ ಉರಿತಿತ್ತು. ಆದರೆ ಏನು ಮಾಡೋದು, ಹೊಟ್ಟೆ ಒಳಗಿನ ಸಿಟ್ಟು ರಟ್ಟೆಗೆ ಬರಲಿಲ್ಲ ಮರ. ಯಾಕೆ ಅಂತ ಹೇಳಿದರೆ ನಾಲ್ಕು ಜನರ ಎದುರಿನಲ್ಲಿ ಗಂಡನ ಮರ್ಯಾದೆ ತೆಗಿಬಾರ್ದಲ್ಲ, ಬೇಡ ಅಂಥೇಳಿ ಹಾಗಾಗಿ ಸುಮ್ಮನೆ ಬಂದಿದ್ದೆವು. ಸರಿ, ಅಲ್ಲಿಂದ ಬಂದು ಮತ್ತೆ ಮನೆಗೆ ಬಂದಾಯಿತು. ಮನೆಗೆ ಬಂದು ಅವನು ಹೇಳಿದ್ದ, ಏನಂತ, ವಾಶ್ ಮಾಡಿ, ಏನು ಎಷ್ಟು ಇದು ಮಾಡಿದ್ರು ಹಾಳಾಗೋದಿಲ್ಲ ಅಂತ ಹೇಳಿದ್ದ. ಸರಿ, ಅವನು ಹೇಳಿದ್ದಾನಲ್ಲ ಅಂತೇಳಿ ವಾಶ್ ಮಾಡ್ತೇನೆ ಅಂದೆ. ನನ್ನ ಗಂಡ, ಬೇಡ ಈಗೆಲ್ಲ ವಾಶ್ ಮಾಡೋಕ್ಕೆಲ್ಲ ಹೋಗೋದು ಬೇಡ, ನೀನು ಕಾರ್ಕಳಕ್ಕೆ ಹೋದ್ಮೇಲೆ ವಾಶ್ ಮಾಡಿದ್ರಾಯ್ತು ಅಂದರು. ಆಯ್ತು, ಇನ್ನೆಂತ ಮಾಡೋದಲ್ವಾ, ಪತಿಯೇ ಪರದೈವ, ಅವ್ರು ಹೇಳಿದ ಮಾತನ್ನು ಪಾಲಿಸ್ಬೇಕಲ್ವಾ, ಆಯ್ತು ಅಂತ ಹೇಳಿದೆ ನಾನು. ಸರಿ, ಮರುದಿನ ಏನು ಮಾಡಿದರು, ನಮಗೆ ಅಲ್ಲಿಂದ ಬರುವಾಗ ಒಂದು ಮೊಘಲ್ ಗಾರ್ಡನ್ ಅಂತ ಉಂಟು. ಸರಿ, ಮೊಘಲ್ ಗಾರ್ಡನಿಗೆ ಹೋಗೋದು ಅಂತಾಯಿತು. ಬೆಳಗ್ಗೆ ಹೊರಟಾಯಿತು ಎಲ್ಲ, ಬೆಳಗ್ಗೆ ಎಲ್ಲ ಹೊರಟು ಅಲ್ಲಿ ಹೋಗುವಾಗ ಏನು ಎಲ್ಲಿ ನೋಡಿದರೂ ಕಾಶ್ಮೀರಿಗಳು, ಎಲ್ಲಿ ನೋಡಿದರೂ ಕಾಶ್ಮೀರಿಗಳು, ಎಲ್ಲಿ ನೋಡಿದರೂ ಕಾಶ್ಮೀರಿಗಳು. ನಂಗೆ ಆಶ್ಚರ್ಯ ಆಯಿತು, ಎಲ್ಲರೂ ಕಾಶ್ಮೀರಿಗಳಿದ್ದಾರಲ್ಲ ಅಂತ. ಮತ್ತೆ ನೋಡಿದರೆ ಹೋದವರೆಲ್ಲ ಆ ಕಾಶ್ಮೀರಿ ಡ್ರೆಸ್ಸನ್ನು ಬಾಡಿಗೆಗೆ ತಗೊಂಡು ಹಾಕ್ಕೊಂಡು ತಿರುಗಾಡೋದಂತೆ. ಹೌದು, ನಾವೇನು ಕಡಿಮೆನಾ, ಆಯಿತು ನಾವು ತಗೊಳ್ಳೋಣ ಅಂತ ಕೇಳಿದೆವು. ಆದರೆ ನನಗೆ ಮಾತ್ರ ಆ ಬಟ್ಟೆಗಳನ್ನು, ಡ್ರೆಸ್ಸನ್ನು ನೋಡುವಾಗ ಒಂಥರ ವಾಸನೆ ಬಂತು. ಯಾಕೆ ಗೊತ್ತಾ, ಯಾರ್ಯಾರು ಹಾಕಿದ್ದ ಏನೋ, ಎಷ್ಟು ಬೆವರಿತ್ತ ಏನೋ. ಅದಕ್ಕೆ ನಾನು ಹೇಳಿದೆ, ನಂಗೆ ಬೇಡಮ್ಮ ಇದು, ಅದು ವಾಸನೆ ಬರ್ತಿದೆ ಅಂತ. ಕೂಡಲೇ ಅವಳು ಏನು ಹೆದರಲಿಲ್ಲ, ಕೊಡುವವಳು ಅಪ್ಪ ಅದೊಂದು ದಲ್ಲಾಳಿ ಇರ್ತಾರೆ ಅವರು. ಅವಳೇನು ಮಾಡಿದ್ಲು, ಆ ಸೀರೆಗೆ ಎಲ್ಲ ಸ್ಪ್ರೇ ಮಾಡಿದ್ಲು, ಸೆಂಟ್. ಆ ಸ್ಪ್ರೇ ಮಾಡಿ ಸೆಂಟ್ ಹಾಕಿದ ಒಂದು ಡ್ರೆಸ್ ಹಾಕ್ಕೊಂಡಲ್ಲ, ಅಯ್ಯೋ ದೇವ, ಒಂದು ಕಡೆ ಸೆಂಟಿನ ವಾಸನೆ, ಒಂದು ಕಡೆ ಬೆವರಿನ ವಾಸನೆ, ಹೊಟ್ಟೆ ತೊಳಗಿಸಿ ಬರೋ ಹಾಗಾಗ್ತಿತ್ತು. ಆದರೆ ಏನೋ ಒಂದು ಹೊಸ ಡ್ರೆಸ್ ಹಾಕಿದ್ದೀನಲ್ಲ ಅನ್ನೋ ಖುಷಿ. ಸರಿ, ನಾವು ಮತ್ತೆ ಅಲ್ಲಿಂದ ಹೊರಟೆವು. ನನ್ನ ಅಳಿಯ, ಮಗಳು, ಮೊಮ್ಮಕ್ಕಳು ಎಲ್ಲರೂ ಡ್ರೆಸ್ ಹಾಕ್ಕೊಂಡಿದ್ರು. ಎಲ್ಲೆಲ್ಲಿ ಆ ಮೊಘಲ್ ಗಾರ್ಡನ್ನಿನಲ್ಲಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗ್ದಾಯ್ತು. ಅಲ್ಲಿ ಹೋಗುವಾಗ, ಆ ಗಾರ್ಡನ್ನಲ್ಲಿ ಹೋಗುವಾಗ ಯಾರೆಲ್ಲ ನೆನಪಾದ್ರು ಗೊತ್ತಂಟ, ಸಲೀಮ್ ಅನಾರ್ಕಲಿ ಇರಬಹುದೋ ಅಥವಾ ಲೈಲಾ ಮಜ್ನು ಇರಬಹುದೋ ಅನ್ನುವ ಹಾಗೆ ನಾವು ಕೂಡ ಅಲ್ದಾಡಿದ್ದೇ ಅಲ್ದಾಡಿದ್ದು. ಆಗ ನನ್ನ ಗಂಡನಿಗೊಂದು ಹಾಡು ಹೊಳೀತು. ನನ್ನ ಅಳಿಯ ಮತ್ತು ಮಗಳು ಬಂದರು. ಬಂದು, ಮಾವ ಅತ್ತೆ ಭಾರಿ ಚಂದ ಕಾಣ್ತಾರಲ್ವಾ ಅಂತ. ಅದಕ್ಕೆ ಹೇಳಿದ್ರು ನನ್ನ ಗಂಡನಿಗೊಂದು ಹಾಡು ಹೊಳೀತು. ಯಾವುದು ಗೊತ್ತುಂಟ? ಮಲೆನಾಡ ಹೆಣ್ಣ ಮೈ ಬಣ್ಣ ಕರಿಯಣ್ಣ ಹೊಟ್ಟೆಡುಮ್ಮ ಮ ಗಂಟು ಬಿತ್ತಲ್ಲೋ ನನಗೆ ಅಂತ ಒಂದು ಹಾಡು ಹೇಳಿದರು. ನನಗೆ ಎಷ್ಟು ಸಿಟ್ಟು ಬಂತು ಗೊತ್ತುಂಟ, ಎಂತ ನಾನು ಗಂಟು ಬಿದ್ದಿದ್ದ ನಿಮಗೆ, ನೀವೇ ಹುಡ್ಕೊಂಡು ಬಂದಿದ್ದೆ ನನ್ನ ಮನೆಗೆ ಅಟ್ಟಕ್ಕೆ, ಗೊತ್ತಾಯ್ತಾ? ಆದ್ರೆ ನಾನು ಕಪ್ಪಿರ್ಬೋದು ಅಂದ್. ಅಷ್ಟೊತ್ತಿಗೆ ನಮ್ಮ ಮಾವ ಅಳಿಯ ಭಾಳ ಜಾಣ, ಅವ್ರು ಸಮಾಧಾನಕ್ಕೆ ಬಂದರು. ಅತ್ತೆ ಅತ್ತೆ ಅವ್ರು ಹಾಗಲ್ಲ ಹೇಳಿದ್ದು, ಕಪ್ಪು ಕಸ್ತೂರಿ ಅಲ್ವಾ, ಆದ್ರಿಂದ ಅವ್ರು ಆ ಥರ ಹೇಳಿದ್ದು ಕಪ್ಪು ಅಂತ. ನೀವು ಕಪ್ಪಿದ್ರೂ ಕೂಡ ಚಂದ ನೋಡಿ, ನೀವು ಕೇಳಿಲ್ವಾ ಆ ಕೃಷ್ಣೆ ದ್ರೌಪದಿ ಕಪ್ಪಲ್ವಾ? ಹಾಂ, ಅಂತಹ ಒಂದು ದೇವಿ ಅಂತ ಮಹಾ ಹೆಣ್ಣು ಮಗಳೇ ಕಪ್ಪು ಅಂತ ಆಗಿರುವಾಗ ನೀವೇ ಕಪ್ಪಾಗಂತ ಯಾಕೆ ಬೇಜಾರು ಮಾಡ್ಕೊಳ್ಬೇಕು? ನೀವೇನು ಹೆದರಬೇಡಿ, ನೀವು ಕಪ್ಪಾದರೂ ಕೂಡ ಕಸ್ತೂರಿ ಅಂತ ಹೇಳಿದರು. ನಂಗೂ ಒಂಥರ ಖುಷಿ ಆಯಿತು ಅನ್ನಿ. ಅಲ್ಲಿಂದ ಮುಂದೆ ಏನು ಮಾಡಿದೆವು, ಆ ಡ್ರೆಸ್ಸನ್ನೆಲ್ಲ ಹಾಕ್ಕೊಂಡು ಊರೇ ಅಲ್ಲೆಲ್ಲ ತಿರುಗಿ ಆದ ಮೇಲೆ ಅಲ್ಲಿ ಆ ಒಂದು ಅದ್ಭುತ ಅಂತ ಹೇಳಿದ್ರು ಹೂವು. ಆ ಹೂವಿನ ತೋಟವನ್ನು ನೋಡಿದರೆ ಬಹುಶಃ ಇನ್ನೆಲ್ಲೂ ಇಂತಹ ಹೂವಿನ ತೋಟ ಇರಲಿಕ್ಕಿಲ್ಲ ಅನ್ನುವಷ್ಟು ಅದ್ಭುತವಾಗಿತ್ತು. ಅಂತಹ ಹೂವಿನ ತೋಟ ಮೊಘಲ್ ಗಾರ್ಡನ್ ಅಂತ. ಆ ಮೊಘಲ್ ಗಾರ್ಡನ್ ಸುತ್ತಲಿಕ್ಕೆ ಇಡೀ ದಿನ ಬೇಕು. ಇಡೀ ದಿನ ಎಲ್ಲ ಸುತ್ತಿ ಸಂಜೆ ಆಗುವಾಗ ಆ ಒಂದು ಬೇರೆಯವರ ಬೆವರು, ಸೆಂಟು ಪ್ಲಸ್ ನಮ್ಮ ಬೆವರು ಎಲ್ಲ ಸೇರಿಕೊಂಡಂಥ ಆ ಒಂದು ಗೌನು, ಆ ಒಂದು ತಲೆ ಕಟ್ಟಿದ್ದು, ಆ ಒಂದು ಕೆಳಗಿನಿಂದ ಹಾಕಿದಂಥ ಇದು ಎಲ್ಲವನ್ನು ಡ್ರೆಸ್ಸನ್ನು ತೆಗೆದು ಅವಳಿಗೆ ಕಟ್ಟಾಗ ಅದಕ್ಕೂ ಒಂದೊಂದು ಸಾವಿರ ರೂಪಾಯಿ ಬಾಡಿಗೆ ಇತ್ತು. ಅದನ್ನು ಕೊಟ್ಟು ಹಬ್ಬ ಏನೇ ಹೋಗಲಿ ಅಂತ ಹೋಯ್ತಲ್ಲ ಅಂತ ಮೈ ಭಾರ ಎಲ್ಲ ಇಳಿದು ನಿರಾಳ ಆಗಿ ಅವಳಿಗೆ ಕೈ ಮುಗಿದೆವು. ನಿಮಗೂ ಈ ಕೈ ಮುಗಿತೇನೆ, ಮತ್ತೆ ಬರ್ತೇನೆ, ಆಯಿತಾ?